ರಸ್ತೆ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದ ಸೈಕಲ್ ಸವಾರ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದು, ಒಂದೇ ದಿನ ಅಂಕೋಲದಲ್ಲಿ ಸಂಭವಿಸಿದ್ದ 2 ಪ್ರತ್ಯೇಕ ಹೆದ್ದಾರಿ ಅಪಘಾತದಲ್ಲಿ ಒಟ್ಟು 2 ಜೀವ ಬಲಿಯಾದಂತಿದೆ. ಸೈಕಲ್ ಸವಾರರ ಮೇಲೆ ಜೀಪು ಹಾಯ್ದು ಓರ್ವ ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮೃತಪಟ್ಟರೆ, ಇನ್ನೋರ್ವ ತೀವ್ರವಾಗಿ ಗಾಯಗೊಂಡ ಘಟನೆ ಅಂಕೋಲಾ ತಾಲೂಕಿನಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಪೋಸ್ಟ್ ಬಾಳೆಗುಳಿ ಕ್ರಾಸ್ ಹತ್ತಿರದ ಬಸ್ ಸ್ಟ್ಯಾಂಡ್ ಬಳಿ ಡಿಸೆಂಬರ್ 26ರಂದು ಸಂಭವಿಸಿತ್ತು. ತಾಲೂಕಿನ ಅಲಗೇರಿ ನಿವಾಸಿ ಕೂಲಿ ಕಾರ್ಮಿಕ ಮಹಾಬಲೇಶ್ವರ ಕೇಮು ನಾಯ್ಕ್ ಮೃತ ದುರ್ದೈವಿ ಸೈಕಲ್ ಸವಾರನಾಗಿದ್ದಾನೆ. ಇನ್ನೋರ್ವ ಸೈಕಲ್ ಸವಾರ ದುಮ್ಮು ಆಯುಗೌಡ ಎನ್ನುವವರು ಗಾಯಗೊಂಡಿದ್ದಾರೆ. ಈ ಎರಡು ಕೂಲಿ ಕಾರ್ಮಿಕರು ಪೈಪ್ಲೈನ್ ಕೆಲಸಕ್ಕೆಂದು ಸೈಕಲ್ ಮೇಲೆ ಒಬ್ಬರ ಹಿಂದೆ ಒಬ್ಬರು ರಾಷ್ಟ್ರೀಯ ಹೆದ್ದಾರಿ ಬದಿಯಿಂದ ಅಂಕೋಲ ಕಡೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಅಂಕೋಲ ಕಡೆಯಿಂದ ಕಾರವಾರ ಕಡೆ ತನ್ನ ಜೀಪನ್ನು ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಚಲಾಯಿಸಿ ಬಂದ ಚಾಲಕ ಏಕಾಏಕಿ ತನ್ನ ಜೀಪನ್ನು ರಸ್ತೆಯ ಎಡಬದಿಗೆ ಚಲಾಯಿಸಿ 2 ಸೈಕಲ್ಗಳಿಗೆ ಡಿಕ್ಕಿ ಹೊಡೆದು ರಸ್ತೆ ಎಡಬದಿಯಲ್ಲಿ ಪಲ್ಟಿ ಮಾಡಿದ ಪರಿಣಾಮ ಈ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಮಹಾಬಲೇಶ್ವರ ನಾಯ್ಕ್ ಅವರನ್ನು ಅಂಕೋಲಾ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಿ ನಂತರ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲ ಆಸ್ಪತ್ರೆಗೆ ದಾಖಲಿಸಲಾಗಿತ್ತಾದರೂ ಈ ವೇಳೆಗಾಗಲೇ ತಲೆ ಮತ್ತಿತರ ಭಾಗಗಳಿಗೆ ಗಂಭೀರ ಪೆಟ್ಟು ಬಿದ್ದು ಚಿಂತಾಜನಕ ಸ್ಥಿತಿಯಲ್ಲಿದ್ದ ಮಹಾಬಲೇಶ್ವರ ನಾಯ್ಕ್ ಅಲ್ಲಿ ಚಿಕಿತ್ಸೆಗೆ ಸ್ಪಂದಿಸದೆ ಮಣಿಪಾಲ ಆಸ್ಪತ್ರೆಯಲ್ಲಿಯೇ ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ಜೀಪ್ ಚಾಲಕ ಅಂಕೋಲಾ ಹೊನ್ನಿಕೇರಿ ನಿವಾಸಿ ವಿಷ್ಣು ಹೊನ್ನಪ್ಪ ನಾಯ್ಕ್ ಎನ್ನುವವರ ಮೇಲೆ ದೂರು ದಾಖಲಾಗಿದ್ದು, ಸದ್ಯ ಅವರು ಸಹ ಪಕ್ಕದ ಜಿಲ್ಲೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಾಗಿದ್ದಾರೆ. ಅಪಘಾತದ ಘಟನೆ ಕುರಿತಂತೆ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸರಳ ಸ್ವಭಾವದ ಶ್ರಮಜೀವಿ ಮಹಾಬಲೇಶ್ವರ್ ನಾಯ್ಕ್ ಅಕಾಲಿಕ ನಿಧನದಿಂದ ಮನೆಯ ಯಜಮಾನನನ್ನು ಕಳೆದುಕೊಂಡ ಕುಟುಂಬ ಹಾಗೂ ಊರಲ್ಲಿ ಶೋಕದ ಛಾಯೆ ಆವರಿಸಿದೆ. ಡಿಸೆಂಬರ್ 26ರಂದು ಅಂಕೋಲದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಒಟ್ಟು 4ರಿಂದ 5 ರಸ್ತೆ ಅಪಘಾತಗಳಾಗಿದ್ದು, ಸಂಕ್ರಾಂತಿ ಸಂದಿನಲ್ಲಿ ಕರಾಳ ದಿನ ಎನ್ನುವಂತೆ ಆವಾರ್ಸಾದಲ್ಲಿ ನಡೆದ ಅಪಘಾತ ಒಂದರಲ್ಲಿ ಪ್ರವಾಸಿಗರ ಕಾರು ಪಡೆದು ರಸ್ತೆ ಅಂಚಿಗೆ ಬೆಳಗಿನ ವಾಕಿಂಗ್ ಹೊರಟಿದ್ದ ಮಹಿಳೆಯೋರ್ವಳು ಸ್ಥಳದಲ್ಲೇ ಮೃತಪಟ್ಟ ದುರ್ಘಟನೆಯ ಕಹಿ ನೆನಪು ಮರೆಯಾಗುವ ಮುನ್ನವೇ ಅದೇ ದಿನ ಬಾಳೆಗುಳಿ ಬಳಿ ಸಂಭವಿಸಿದ್ದ ಬೇರೊಂದು ಪ್ರತ್ಯೇಕ ಅಪಘಾತದಲ್ಲಿ ಜೀಪು ಹಾಯ್ದು ಗಂಭೀರ ಗಾಯಗೊಂಡಿದ್ದ ಮಹಾಬಲೇಶ್ವರ ನಾಯ್ಕ್ ಈತನು ಶಿವನ ಪಾದ ಸೇರುವಂತಾಗಿದ್ದು, ಒಂದೇ ದಿನ 4ರಿಂದ 5 ಅಪಘಾತ ಸಂಭವಿಸಿದ್ದ ಅಂಕೋಲದಲ್ಲಿ ಆ ದಿನ ಕರಾಳ ದಿನದಂತೆ ಭಾಸವಾದಂತಿದೆ. Canara Plus News, Ankola.